ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. Plus ಇವತ್ತು ಫ್ರೈಡೇ ಮಾರ್ನಿಂಗ್. ಸೊ ಮಾರ್ನಿಂಗ್ ಬೇಗ ಎದ್ದು ಬೇಗ ಹೇಳ್ತಿಲ್ಲ, ಸ್ವಲ್ಪ ಲೇಟಾಗಿ ಎದ್ದು ಫ್ರೆಶ್ ಅಪ್ ಆಗಿ ಆ್ಯಂಡ್ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡು ಟಿಫನ್ ತಿಂತಾ ಇದ್ದಾರೆ. ಸೊ ಟಿಫನ್ಗೆ ಬಂದು ವಾಂಗಿಬಾತ್, ಸೊ ವಾಂಗಿಬಾತ್ ಮಾಡಿದ್ದಾರೆ. ಆ್ಯಂಡ್ ನಾನು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ, ಇವಾಗ ಅಷ್ಟು ಟೈಮ್ ಇಲ್ಲ ತಿನ್ನೋದಕ್ಕೆ. ಅದಕ್ಕೆ ನಾನು ಸ್ವಲ್ಪ ನಿಧಾನಕ್ಕೆ ತಿಂತೀನಲ್ವ, ಅದಕ್ಕೆ ನಾನು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ, ಶಾಪಲ್ಲೇ ತಿನ್ನೋಣ ಅಂತ. ಆ್ಯಂಡ್ ಇವತ್ತು ಯಾ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸಾರಲ್ಲಿ ಸೊ ಏನಂದರೆ ಇವತ್ತು ನಾನು ಶಾಪ್ಗೆ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇದೆ, ಸೊ ಅವರು ದೇವಸ್ಥಾನದಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ದೇವಸ್ಥಾನ ಹತ್ರ ಹೋಗ್ತಾ ಇದ್ದಾರೆ. ಅವ್ರು ಬರೋದು ಮೇ ಬಿ ಮಧ್ಯಾಹ್ನ ಆಗುತ್ತೆ ಅನಿಸುತ್ತೆ. ಸೊ ಹಂಗಾಗಿ ನಾನು ಬೆಳ ಬೆಳಗ್ಗೆನೇ ಶಾಪ್ ಹತ್ರ ಹೋಗ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ಮಧ್ಯಾಹ್ನ ಹೋಗ್ತಾ ಇದ್ದೆ. ಸೊ ಅವರು ಹೊರಗಡೆ ಹೋಗೋದ್ರಿಂದ ಬೆಳಗ್ಗೆನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ಕರ್ಕೊಂಡೋಗಿ ಬಿಟ್ಬಿಟ್ಟು ಅವರು ದೇವಸ್ಥಾನ ಹತ್ರ ಹೋಗ್ತಾರೆ. ಆ್ಯಂಡ್ ಅವ್ರು ಬರೋವರೆಗೂ ಅಲ್ಲೇ ಇರೋಣ ಬನ್ನಿ. ಆ್ಯಂಡ್ ನಮ್ಮ ಸಾರಾ ಸಾರಾ ಯಾಕೋ ಬೆಳಗ್ಗೆಯಿಂದ ಡಲ್ಲಾಗಿದ್ದಲ್ಲ ನನ್ನ ಮಗಳು. ಬಮ್ಮ ಬಾ ಮಗಳೇ, ನೋಡಿ ಎಲ್ಲೋಗಿ ಮಲಗಿದ್ದಾಳೆ. ಬಮ್ಮ ಬಾ, ಎತ್ಕೊಂಡ್ರೆ ಆಗಲ್ಲ, ಗುರ್ರಂತೇಳಿ ನೋಡ್ಕೊಳ್ಳಿ. ಅಂತ ಇಲ್ಲ ಇವತ್ತು ಯಾಕೋ ಬೇಜಾರಾಗ್ಬಿಟ್ಟೈತೆ ನೋಡಿ ಮನೆ ಕತ್ತವಳು. ಯಾಕಮ್ಮ? ಹಾಂ ಎಸ್, ನಾನು ಇವಾಗ ಶಾಪ್ ಹತ್ರ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ಸೊ ಯಾ ಶಾಪ್ ಹತ್ರ ಹೋದ್ವಿ ಆ್ಯಂಡ್ ಇನ್ನು ಕಸ್ಟಮರ್ಸ್ ಯಾರೂ ಬಂದಿರಲಿಲ್ಲ ಆ್ಯಂಡ್ ಕಂಪ್ಯೂಟರ್ ಕ್ಲಾಸ್ಗೂ ಯಾರೂ ಬಂದಿರಲಿಲ್ಲ. ಸೊ ನನ್ನ ಹಸ್ಬೆಂಡ್ ಕೂಡ ಇನ್ನೊಂದು ಹಾಫ್ ಆನ್ ಅವರ್ ಇದ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಸೊ ನಮ್ಮ ಸಾರ ಕೆಳಗಡೆ ಫುಲ್ ಕೊಡು ಅಂತ ಅಳ್ತಾ ಇದ್ದಾಳೆ. ನಾನು ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟೆ, because ಸಿಸ್ಟಮಲ್ಲಿ ಮೂವಿ ಎಲ್ಲ ಪ್ಲೇ ಆಗಿತ್ತು, ಸಾಂಗ್ ಎಲ್ಲ ಪ್ಲೇ ಆಗಿತ್ತು. ಸೊ ಅದಕ್ಕೆ ಕಾಪಿರೈಟ್ ಬರುತ್ತೆ ಅಂತ ಮ್ಯೂಟ್ ಮಾಡಿದ್ದೆ. ಆ್ಯಂಡ್ ನನ್ನ ಹಸ್ಬೆಂಡು ವಾಂಗಿಬಾತ್ ಮಾಡಿದರು ಇವತ್ತು. ಅವ್ರು ಸಿಕ್ಕಾಪಟ್ಟೆ ಕಡಲೆ ಬೀಜ ಹಾಕ್ತಾರೆ, ಯಾವುದೇ ಟಿಫನ್ ಮಾಡಿದ್ರು ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ ಕಡಲೆ ಬೀಜ, ಅವ್ರಿಗೆ ತುಂಬ ಇಷ್ಟ ಅಂತ. ಬಟ್ ಸ್ವಲ್ಪ ಓಕೆ, ನನಗೆ ಜಾಸ್ತಿ ಇದ್ದರೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಬೈತಾ ಇದ್ದೆ, ಏನಕ್ಕೆ ಇಷ್ಟೊಂದು ಹಾಕಿದ್ದೀರಾ ಅಂತ. ಸೊ ಅವ್ರು ಯಾವಾಗಲೂ ಅಷ್ಟೇ ಅಷ್ಟು ಆ ಥರನೇ ಹಾಕ್ತಾರೆ. ಎಸ್, ಮನೆಗೆ ಬಂದ್ವಿ. ಒಂದು ನಿಮಿಷ, ಮಧ್ಯಾಹ್ನ ಆಯಿತು, ಮನೆಗೆ ಬಂದ್ವಿ. ಅವರು ಬಂದರು ಶಾಪ್ಗೆ, ದೇವಸ್ಥಾನದಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು. ಆ್ಯಂಡ್ ಮನೆಗೆ ಬಂದು ಊಟ ಮಾಡೋಕ್ಕೂ ಟೈಮ್ ಇಲ್ಲ ಗೈಸ್. ಹೇಳ್ತಾ ಇದ್ದಾಳೆ ಸಾರನ್ನ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀವಿ, because ಹೊರಗಡೆ ಹೋಗ್ತಾ ಇದ್ದೀವಿ. ಏನಂದರೆ ಸಡನಲ್ಲಿ ಒಂದು ಸರ್ವಿಸ್ ಬಂದಿದೆ, ಸೊ ಅದಕ್ಕೆ ಹೋಗೋಣ ಅಂತ ಬಂದ್ವಿ. ಟೈಮ್ ಇಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಬೇಗ ಹೋಗಬೇಕಿತ್ತು. ಸೊ ಟೈಮ್ ಆಗಿಬಿಟ್ಟಿದೆ, ಹೋಗ್ತಾ ಇದ್ದೀವಿ. ಪಾಂಡವಪುರಗೆ ಹೋಗ್ಬೇಕೀಗ. ಆಲ್ರೆಡಿ ಟೈಮು ಮೂರು ಗಂಟೆ ಆಗಿದೆ ಅಂದ್ಕೊಳ್ಳಿ. ಹಾಂ, ಮೂರು ಗಂಟೆ ಆಗಿದೆ. ಸೊ ಇನ್ನೂ ಊಟ ಕೂಡ ಮಾಡಿಲ್ಲ. ಬಂದು ಕ್ವಿಕ್ಕಾಗಿ ಏನೋ ಎತ್ಕೋಬೇಕಿತ್ತು ಮನೆಯಲ್ಲಿ, ಸೊ ಅದಕ್ಕೋಸ್ಕರ ಬಂದ್ವಿ. ಆ್ಯಂಡ್ ಕ್ವಿಕ್ಕಾಗಿ ಹೋಗ್ತಾ ಇದ್ದೀವಿ, ಟೈಮೇ ಇಲ್ಲ. ಚಾರು ಅಳ್ತಾ ಇದ್ದಾಳೆ. ಸೊ ಆ್ಯಕ್ಚುಲಿ ಶಾಪ್ನು ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, because ಸ್ವಲ್ಪ ಕೆಲಸ ಜಾಸ್ತಿ ಇದೆಯಂತೆ. ಆ್ಯಂಡ್ ಅದಕ್ಕೆ ಬೆಳಗ್ಗೆಯಿಂದ ಕತ್ಲೆ ಕಾಣಿಸ್ತಿದೆ. ಬೆಳಗ್ಗೆಯಿಂದ ನಾನಿದ್ದೆ ಶಾಪಲ್ಲಿ. ಸೊ ಇವರು ಇವಾಗ ಬಂದರು. ಇವಾಗ ಬಂದು ಸಡನಲ್ಲಿ ಸರ್ವಿಸ್ ಬಂತು ಅಂತ ಹೋಗ್ತಾ ಇದ್ದೀವಿ.
ಇರುಗಂದ ಬರ್ತೀನಿ.
ಸೊ ಏನು ಸರ್ವಿಸ್ ಅಂದರೆ ಆ್ಯಕ್ಚುಲಿ ಕಂಪ್ಯೂಟರ್ ಇನ್ಸ್ಟಾಲ್ ಮಾಡೋದು. ಹೊಸ ಕಂಪ್ಯೂಟರ್ಸ್ ಬಂದಿರುತ್ತಲ್ವ, ಸೊ ಅದನ್ನು ಇನ್ಸ್ಟಾಲ್ ಮಾಡೋದು. ಆ್ಯಂಡ್ ತರ್ಟಿ ಪ್ಲಸ್ ಇದೆ ಅಂತೆ. ಸೊ ಹಂಗಾಗಿ ಒಬ್ಬರ ಕೈಲಿ ಆಗಲ್ಲ, ಅದಕ್ಕೆ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಶಾಪ್ನ ಏನೂ ಮಾಡೋಕ್ಕಾಗಲ್ಲ, ಇಬ್ಬರು ಹೋಗೋ ಟೈಮಲ್ಲಿ ಶಾಪ್ನ ಕ್ಲೋಸ್ ಮಾಡಲೇಬೇಕು. ಸೊ ಹಾಗಾಗಿ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಹೋಗೋಕ್ಕೆ, ಒನ್ ಅವರ್ ಬೇಕು ಅಲ್ಲಿಗೆ ರೀಚ್ ಆಗೋಕ್ಕೆ. ಆ್ಯಂಡ್ ಕೆಲಸ ಅಂತೂ ಯಾವಾಗ ಮುಗಿಯುತ್ತೆ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಒಂದೊಂದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂತಲೂ ಗೊತ್ತಿಲ್ಲ. ಸೊ ನೋಡೋಣ, ಎಷ್ಟು ಒಟ್ನಲ್ಲಿ ಕತ್ತಲೆ ಆಗುತ್ತೆ ಮುಗಿಯೋಷ್ಟರಲ್ಲಿ ಅಂತ ಕನ್ಫರ್ಮಾಗಿ ಗೊತ್ತಿದೆ ನನಗೆ. ಏನೋ ನೋಡಿದ್ರ, ಕೇಳಿಸ್ಕೊತಾ ಇದ್ದೀರಾ ನಮ್ಮ ಚಾರು ಅಳ್ತಾ ಇರೋದು? ಅವಳು ಗೊತ್ತಾಗುತ್ತೆ ಗಾಡಿ ಸ್ಟಾರ್ಟ್ ಮಾಡೋದೆಲ್ಲ, ಸೊ ಅಳ್ತಾಳೆ.
ಸೊ ಎಸ್, ನಾವು ಲೊಕೇಶನ್ನ ರೀಚ್ ಆದ್ವಿ. ಇದು ಬಂದು I T I college. So ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಇದು. ಸೊ ಹೊಸ ಹೊಸ ಸಿಸ್ಟಮ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ ಕಾಲೇಜ್ಗೆ, ಸ್ಟೂಡೆಂಟ್ಸ್ಗೆ. ಸೊ ಅದನ್ನು ಇನ್ಸ್ಟಾಲೇಷನ್ಗೆ ಅಂತ ನಾವು ಬಂದಿರೋದು. ಸೊ ಅಲ್ಲಿ ಯಾರೋ ಒಬ್ಬರು ಇದ್ದರು, ಅವರು ಸ್ವಲ್ಪ ಅನ್ಬಾಕ್ಸ್ ಮಾಡಿಕೊಡ್ತಾಯಿದ್ರು ಎಲ್ಲನೂ. ಆ್ಯಂಡ್ ನಾವು ಕೂಡ ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಸೊ ಎಸ್, ಹೊರಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಹೊರಡ್ತೀವಿ. ಆ್ಯಕ್ಚುಲಿ ಕೆಲಸ ಕಂಪ್ಲೀಟಾಗಿ ಆಗಲಿಲ್ಲ, because ನಲವತ್ತು ಸಿಸ್ಟಮ್ ಇತ್ತು. ಸೊ ಅದನ್ನು ಅನ್ಬಾಕ್ಸ್ ಮಾಡೋಕ್ಕೆ ಟೈಮ್ ಆಯಿತು. ತುಂಬ ಜನ ಸೇರಿಕೊಂಡಿದ್ರು, ಎಲ್ಲ ಸೇರಿಸಿ ಅನ್ಬಾಕ್ಸ್ ಮಾಡಿಕೊಟ್ರು. ನಾವು ಅದನ್ನು ಫಿಟ್ ಮಾಡಿದ್ವಿ. ಆ್ಯಂಡ್ ಇನ್ಸ್ಟಾಲ್ ಮಾಡೋಕ್ಕೆ ಟೈಮ್ ಸಾಕಾಗಲಿಲ್ಲ. ಆ್ಯಂಡ್ ಅವರು ಕೂಡ ಹೋಗಬೇಕು ಅಂತ ಹೇಳಿ ಇದು ಮಾಡಿದ್ರು. ಸೊ ನೋಡಿ ಇಲ್ಲಿ ನನ್ನ ಹಸ್ಬೆಂಡ್ದು ಟೆಸ್ಟಿಂಗ್ ಗ್ಲಾಸ್ ಒಡೆದೇ ಹೋಯಿತು ನೋಡಿ. ಏನಂದರೆ ಬರ್ತಾ ಇದ್ವಲ್ಲ ಬೈಕಲ್ಲಿ, ಆವಾಗ ಬಿದ್ದುಬಿಡ್ತು. ಅವರೇ ಬಿಸಾಕ್ಬಿಟ್ರು, ಅಂದರೆ ಕ ಹಾಕೋತಾ ಇದ್ರು, ಸರಿ ಮಾಡ್ಕೋತಾ ಇದ್ರು ಅನ್ಸುತ್ತೆ, ಕಳ್ಕೊಂಡು ಕೆಳಗಡೆ ಬಿದ್ದೋಯ್ತು. ಸೊ ರಿಟರ್ನ್ ಹೋಗಿ ಎತ್ಕೊಳ್ಳೋಷ್ಟ್ರಲ್ಲಿ ಏನಾಗಿರಲಿಲ್ಲ ಆ್ಯಕ್ಚುಲಿ. ರಿಟರ್ನ್ ಹೋಗಿ ಎತ್ಕೊಳ್ಳೋಷ್ಟ್ರಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿ ಅಷ್ಟು ದೂರ ಇತ್ತು, ಎತ್ಕೊಳ್ಳೋಷ್ಟ್ರಲ್ಲಿ ಒಂದು ಕಾರ್ ಬಂದುಬಿಡ್ತು. ಆದರೂ ಕೂಡ ಏನೂ ಒಡೆದಿಲ್ಲ, ಏನೂ ಡ್ಯಾಮೇಜ್ ಆಗಿಲ್ಲ ಸದ್ಯ.
ವಾ, ಎರಡು ಕಳ್ಕೊಬಿಟ್ಟಿದೆ ಗೈಸ್. ಒಂದೇ ಒಂದು ಕಳ್ಕೊಂಡಿದೆ ಅಂದ್ಕೊಂಡೆ, ಗೊತ್ತಿಲ್ಲ ಅದು ಇಟ್ಕೊಂಡಿದ್ದೀನ ಏನೋ. ಲೆನ್ಸ್ ಆದರೂ ಇದ್ದರೆ ಹಾಕ್ಕೋಬೋದಲ್ವಾ. ಆ್ಯಂಡ್ ಅವರು ತಗೊಂಡು ಇಲ್ಲ, ಎರಡು ಎರಡು ಲೆನ್ಸು ಇದೆ. ಸೊ ಅವರು ತಗೊಂಡು ತ್ರೀ ಆ್ಯಂಡ್ ಹಾಫ್ ಇಯರ್ ಆಗಿದೆ ಇವಾಗ. ಸೊ ನೋಡೋಣ ಚೇಂಜ್ ಮಾಡಿಸ್ಕೋತಾರೆ ಏನೋ. ನಾನು ಹೇಳ್ತಾ ಇದ್ದೆ, ಯಾಕಂದರೆ ಮೂರು ವರ್ಷ ಮೂರುವರೆ ವರ್ಷ ಆಗೋಗಿದೆ, ನಾಲ್ಕು ವರ್ಷನೇ ಆಗಿದೆ ಅನಿಸುತ್ತೆ. ಅವರು ಅವಾಗಿಂದ ಇದೊಂದೇ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಯಾವ ಅವರು ಡಾಕ್ಟರ್ ಹತ್ರ ಸಜೆಷನ್ ತೊಗೊಂಡು ಇದನ್ನು ಯೂಸ್ ಮಾಡ್ತಾ ಇರೋದು, ಸಿಸ್ಟಮ್ ಎಲ್ಲ ನೋಡ್ತಾ ಇದ್ರಲ್ಲ, ಸೊ ಹಂಗಾಗಿ. ಸೊ ಫೈನಲಿ ಡ್ಯಾಮೇಜ್ ಆಯಿತು, ಆಫ್ಟರ್ ಫೋರ್ ಇಯರ್ಸ್ ಆದಮೇಲೆ ಡ್ಯಾಮೇಜ್ ಆಗಿದೆ. ಸೊ ಯಾ ಕೆಲಸ ಮುಗೀತು, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಆ್ಯಂಡ್ ಅದೇ ನಾಳೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಇವಾಗ ಊರಿಗೆ ಹೋಗ್ತೀವಾ ಇಲ್ಲ ಅಂದರೆ ಗೊತ್ತಿಲ್ಲ, ಇನ್ನೂ ಏನೂ ಪ್ಲ್ಯಾನ್ ಆಗಿಲ್ಲ. ಸೊ ನೋಡೋಣ. ಇವಾಗ ಸದ್ಯಕ್ಕೆ ಟೈಮು ಟೈಮೀಗ ಏಳು ಗಂಟೆ ಆಗಿದೆ. ನೋಡೋಣ ಏನು ಮಾಡ್ತೀವಿ ಅಂತ. ಸದ್ಯಕ್ಕೆ ಕೆಲಸ ಮುಗ್ದಿಲ್ಲ, ನಾಳೆ ಮತ್ತೆ ಬರಬೇಕು. ಈಗ ನಾವು ಚಂದನ ಅವ್ರ ಮನೆಗೆ ಬಂದಿದ್ದೀವಿ ಗೈಸ್. ಟೈಮ್ ಆಗಿಬಿಡ್ತು ಆ್ಯಂಡ್ ತುಂಬ ಮಳೆ ಬರ್ತಿತ್ತು ಅದಕ್ಕೆ. ಆ್ಯಂಡ್ ನಾಳೆನೂ ಕೂಡ ಕೆಲಸಕ್ಕೆ ಹೋಗಬೇಕಲ್ಲ, ಅದಕ್ಕೆ ಇಲ್ಲೇ ಬಂದು ಇರೋಣ ಅಂತ ಮೈಸೂರಿಗೆ ಬಂದ್ವಿ. ಆ್ಯಂಡ್ ಮತ್ತೆ ನಾಳೆ ಅವರು ಪಾಂಡವಪುರಕ್ಕೆ ಇಲ್ಲಿಂದನೇ ಹೋಗಿ ವರ್ಕ್ ಮುಗಿಸ್ಕೊಂಡು ನಾಳೆ ಹೋಗ್ತೀವಿ. ನಮ್ಮ ಮನೆಯವರು ಕುತ್ಕೊಂಡಿದ್ದಾರೆ, ಫುಲ್ ಎಲ್ಲ ನೆನ್ಕೊಬಿಟ್ರು ಅವರು.
ನನ್ನ ಮಾತಲ್ಲಿ ಗತ್ತಿದೆ, ಗಮ್ಮತ್ತಿದೆ.
ಸುಮ್ಮನೆ ಇರಿ, ಫುಲ್ ಅವ್ರು ಫುಲ್ ನೆನ್ಕೊಂಡ್ರು ಆ್ಯಕ್ಚುಲಿ. ನಾನು ಮಾತ್ರ ಒಂದು ಸ್ವಲ್ಪನೂ ನೋಡಿ, ನಾನು ಏನು ಬಟ್ಟೆ ಹಾಕೊಂಡು ಬಂದಿದ್ದೆ ಅದೇ ಬಟ್ಟೆಲಿದ್ದೀನಿ, ಒಂದು ಸ್ವಲ್ಪನೂ ನಾನು ನೆಂದೇ ಇಲ್ಲ. ಹಿಂದೆ ಕೂತಿದ್ದೆ ಅಲ್ವಾ, ಜರ್ಕಿನ್ ಹಾಕೊಂಡು ಕೂತಿದ್ದೆ, ಸೊ ನಾನು ನೆಂದೇ ಇಲ್ಲ. ಆ್ಯಂಡ್ ಅವ್ರು ಮಾತ್ರ ಫುಲ್ಲು ನೆಂದು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಕೂತಿದ್ದಾರೆ. ಆ್ಯಂಡ್ ಇವಾಗ ಎಗ್ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಹಾಯ್. ಸೊ ಗೈಸ್, ಏನು
ಅವನೇನು ಕರಿತೇ ಬೇಡ, ಹೋಗು.
ಇಲ್ಲ ಬ್ರೋ, ಸುಮ್ಮನೆ ಅಣ್ಣ ಬರಬಾರ್ದು ವಿಡಿಯೋಗೆ ಅಂತ ನಿಮ್ಮನ್ನ ಕ ಇಲ್ಲಿ ಕಳಿಸ್ಬಿಡ್ತಾರೆ ಅದು ಅರ್ಥ ಮಾಡ್ಕೊತಾ ಇದ್ದೀನಿ ಗೈಸ್.
ಏ ಹಂಗೇನಿಲ್ಲ ಅಪ್ಪ.
ಏನಂದರೆ ಹನಿ ಅಣ್ಣ ಏನು ಮಾಡ್ತಾ ಇದ್ದೀರಾ? ಒಗ್ಗರಣೆ ಹಾಕ್ತಾ ಇದ್ದೀರಾ?
ಹಂಡ ಹಂಡಕ್ಕೆ ರೈಸು ಪತಾ ಹೇ, ಹಂಡಕ್ಕೆ ರೈಸು.
ಅಂಡಕ್ಕೆ ರೈಸ್,
ಅಣ್ಣ ನಿಜ ಹಾಕ್ಬಿಡ್ತೀನಿ ಅಷ್ಟೇ, ಕರೆಕ್ಟಾಗಿ ಮಾತಾಡಬೇಕು.
ಹಂಡ ಹಂಡಗೆ ರೈಸ್ ಇಲ್ಲ.
ಎಗ್ ರೈಸ್. ಓ, ಅಂಡ ಅಂತಾನೆ ಹೇಳೋದು ಬ್ರೋ.
ಹಂಡ ಅಂದ್ರೆ ಮೊಟ್ಟೆ ಅಂತ ಶಶಿ.
ಹೌದಾ?
ಹ್ಮ್
ನಿಜ ಕನ್ನಡ ಮಾತಾಡ್ಬೇಕು, ಇದು ಕನ್ನಡ ಚಾನಲ್,
ಹಿಂದಿ ಹಿಂದಿ.
ಓಕೆ, ಮೊಟ್ಟೆಗೆ ರೈಸ್ಗೆ ಇಲ್ಲ, ಮೊಟ್ಟೆಗೆ ರೈಸ್ಗೆ ಹೊಡೆದಗಿತ್ತು.
ಇದು ಕನ್ನಡ ಚಾನಲ್, ಉರ್ದು ಅಲ್ಲ.
ಓಕೆ,
ಮೊಟ್ಟೆದಕ್ಕೆ ರೈಸ್ಗೆ
ಎಗ್ ರೈಸ್.
ಹ್ಮ್
ಎಗ್ ಮೊಟ್ಟೆ ರೈಸ್ ಅಂತ, ಮೊಟ್ಟೆ ಅನ್ನ, ಮೊಟ್ಟೆ ಅನ್ನ.
ಮೊಟ್ಟೆ ಅನ್ನ ಅನ್ಬೇಕು ಕನ್ನಡದಲ್ಲಿ.
ನೋಡಿ ಸ್ವಲ್ಪ ಹಾಕಿ ಜೋಶ ಜಾಸ್ತಿ ಹಾಕೋದು.
ಏ ಸುಮ್ಮನೆ ಕನ್ನಡ ಮಧ್ಯೆ ಮಾತಾಡ್ಬೇಡ ನೀನು.
ಏನಂದ್ರೆ ಅಣ್ಣ ಎಗ್ ರೈಸ್ಗೆ ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ತಾ ಇದ್ದಾರೆ.
ಸಾಸಿವೆ ಹಾಕಕ್ ಬಿಟ್ಟಿಲ್ಲ, ಚಿತ್ರಾನ್ನ ಮಾಡ್ಬಿಡ್ತಾ ಇದ್ರು ಇವಾಗ.
ಎಗ್ ರೈಸ್ನ ಚಿತ್ರಾನ್ನ ಎಲ್ಲ ಮಾಡ ಏನೇನೋ ಮಾಡ್ತಾರೆ, ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು ಒಂದಿನ.
ತಿನ್ನಂಗಿರುತ್ತೆ, ಟೇಸ್ಟಿ ಆಗಿರುತ್ತೆ ತಿನ್ನಂಗೆ.
ನನಗೆ ಗೊತ್ತಿಲ್ಲ, ನಾನಿದೆ ಫಸ್ಟು ತಿನ್ನೋದು.
ಆಕ್ಚುಲಿ ಚೆನ್ನಾಗಿ ಮಾಡ್ತೀನಿ ಮಾಡಲ್ಲ, ಕರೆಕ್ಟಾಗಿ ಹೇಳು ನೀನು.
ಎಗ್ ರೈಸ್ ಚೆನ್ನಾಗಿ ಮಾಡ್ತಾರೆ.
ಇನ್ನು ಮಿಕ್ಕಿದ ಯಾವುದು ಚೆನ್ನಾಗಿ ಮಾಡಲ್ಲ.
ಇಲ್ಲ, ಬರದೆ ಬಂದ್ರೆ ತಾನೇ ಬಂದ್ರೆ ತಾನೇ ಮಾಡ್ತಾರೆ.
ಒಪ್ಕೊಂಡ್ರು, ಎಗ್ ರೈಸ್ ಒಂದೇ ಚೆನ್ನಾಗಿ ಮಾಡೋದು ಅಲ್ವಾ ಅಣ್ಣ? ಇದೊಂದೇ ಅಂತ ಚೆನ್ನಾಗಿ ಮಾಡೋದು ಸದ್ಯ.
ಬ್ರೋ, ಬೆಳಕು ಕಾಣ್ತಾ ಇದೆ ಫುಲ್.
ಏಯ್ ಕಂದ, ಆ ಕಡೆ ಹೋಗಿ ಡಿಸ್ಟರ್ಬ್ ಮಾಡಬೇಡಿ, ನನಗೆ ಮೈಂಡ್ ಡೈವರ್ಟ್ ಆಗ್ತೈತೆ.
ಮೈಂಡ್ ಡೈವರ್ಟ್ ಆಗ್ತಿದೆ.
ಬನ್ನಿ ಬ್ರೋ, ಏನಾರು ಹಾಕ್ತಾರೆ ಡೈವರ್ಟ್ ಆಗಿ. ಅಣ್ಣ, ಇಷ್ಟು ಇಷ್ಟು ಐಟಮ್ ಮಾತ್ರ ಹಾಕಿ, ನಾವೇನು ಇಟ್ಟಿದ್ದೀವಿ ಅಷ್ಟೇ.
ಅಷ್ಟೇ ಮಾಡೋಣ, ಏನೋ ಹಾಕೋಣ, ಹೋಗಮ್ಮ.
ರೆಡಿ ಆದ್ಮೇಲೆ ಮತ್ತೆ ಸಿಗ್ತೀನಿ.
ಕಂದ, ಹೋಗ ಆ ಕಡೆ.